ತುಲಾ ರಾಶಿ. ತುಲಾ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರಗ್ರಹ ಸಪ್ತಮದಲ್ಲಿ ಸ್ಥಿತನಾಗಿದ್ದಾನೆ ಈ ತಿಂಗಳು. ನೋಡಿ, ಹೋದ ತಿಂಗಳು ಪೂರ್ತಿ ಆರನೇ ಮನೇಲಿದ್ದ. ಬಟ್ ಪ್ರಯೋಜನ ಏನು? ಆರನೇ ಮನೆಯಲ್ಲಿ ಉಚ್ಚ ಕ್ಷೇತ್ರದಲ್ಲಿದ್ದರೂ ಕೂಡ ಅದು ಆರನೇ ಮನೆಯೇ. ಅದು ಶತ್ರುಸ್ಥಾನ, ರೋಗಸ್ಥಾನ, ಋಣಸ್ಥಾನ ಇವುಗಳನ್ನು ಜಾಸ್ತಿ ಮಾಡ್ತಾನೆ. ಶುಭಗ್ರಹಗಳು ಹೋದಾಗ ಶತ್ರುಗಳನ್ನು ಜಾಸ್ತಿ ಮಾಡ್ತಾನೆ, ರೋಗ ರೋಗದ ಉಲ್ಬಣತೆ ಜಾಸ್ತಿ ಆಗುತ್ತೆ, ಈ ಥರದ್ದೆಲ್ಲ ಇತ್ತು. ಆದರೆ ಶುಕ್ರನು ಸಪ್ತಮಕ್ಕೆ ಬಂದ ಮೇಲೆ ನೇರವಾಗಿ ನಿಮ್ಮ ರಾಶಿಯನ್ನು ನೋಡ್ತಾನೆ. ಮೇಷರಾಶಿಯಲ್ಲಿ ಕುಳಿತಂತಹ ಶುಕ್ರ ನೇರವಾಗಿ ನಿಮ್ಮ ರಾಶಿಯನ್ನು ನೋಡೋದ್ರಿಂದ ಶುಕ್ರನ ಅನುಗ್ರಹ ಇನ್ನು ಮುಂದೆ ಆಗುತ್ತೆ, ಈ ತಿಂಗಳಿಂದ ಆಗುತ್ತೆ ನಿಮಗೆ. ಮುಖ್ಯವಾಗಿ ಇದು ನಿಮಗೆ ಬಿಸ್ನೆಸ್ ವಿಚಾರವಾಗಿ, ಅಂದರೆ ಸ್ವಂತ ಉದ್ಯೋಗವನ್ನು ಮಾಡ್ತಾ ಇರುವಂತಹ ತುಲಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಅದ್ಭುತವಾದ ಬೆಳವಣಿಗೆ, ಅಭಿವೃದ್ಧಿ. ನೋಡಿ, ಕೆಲಸದಲ್ಲಿ ಏನೋ ಒಂದು ಬದಲಾವಣೆ ಮಾಡ್ಕೊಳ್ತೀರಾ, ಆ ಬದಲಾವಣೆ ನಿಮ್ಮ ವೃತ್ತಿ ಜೀವನದಲ್ಲಿ ತುಂಬ ಅನುಕೂಲವನ್ನು ತಂದುಕೊಡುತ್ತೆ. ಬಿಸ್ನೆಸ್ಸಲ್ಲಿ ನೀವು ಏನು ಅಂದ್ಕೊಳ್ತೀರೋ ಅದೇ ರೀತಿ ನೀವು ಏನೇನೆಲ್ಲ ಕಾರ್ಯ ಯೋಜನೆಗಳನ್ನು ರೂಪಿಸ್ಕೊಂಡಿದ್ರೆ ಎಲ್ಲವನ್ನ ಕಾರ್ಯರೂಪಕ್ಕೆ ತರ್ತೀರಾ. ಆರೋಗ್ಯದಲ್ಲಿದ್ದಂತಹ ಕೆಲವು ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಮನೆಯಲ್ಲಿ ಖರ್ಚುಗಳು ಕಡಿಮೆ ಆಗುತ್ತೆ. ಇನ್ನು ಸಪ್ತಮಾಧಿಪತಿ ಕೂಡ ಇಷ್ಟು ದಿನ ನೀಚ ಸ್ಥಾನದಲ್ಲಿದ್ದ ಮಂಗಳ ಗ್ರಹ ನಿಮ್ಮ ರಾಶಿಯಿಂದ ಏಳನೇ ಮನೆ ಮೇಷರಾಶಿ, ಮೇಷರಾಶಿಯಾಧಿಪತಿ ಕುಜ, ಅವನು ನಿಮಗೆ ಸಪ್ತಮಾಧಿಪತಿ. ಅವನು ದಶಮದಲ್ಲಿ ನೀಚನಾಗಿದ್ದ, ಈಗ ಹನ್ನೊಂದನೇ ಮನೇಲಿ ಇರ್ತಾನೆ ಲಾಭದಲ್ಲಿ. ಹಾಗಾಗಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೂ ಕೂಡ ಈ ತಿಂಗಳಿನಲ್ಲಿ ಲಾಭ ತುಂಬ ಚೆನ್ನಾಗಿದೆ. ಇನ್ನು ಎರಡನೇ ಮನೆ ಅಧಿಪತಿ, ಕುಟುಂಬ ಸ್ಥಾನಾಧಿಪತಿ, ವಾಕ್ ಹಾಗೆ ಹಣ ಧನ ಈ ಅಧಿಪತಿಯಾದಂತಹ ಮಂಗಳ ಗ್ರಹ ಲಾಭದಲ್ಲಿ ಸ್ಥಿತನಾಗಿರೋದ್ರಿಂದ ಮಾತಿನಿಂದ ಲಾಭ, ಹಣಕಾಸಿನ ಅನುಕೂಲ, ಬೇರೆಯವರಿಗೆ ಕೊಟ್ಟಿದ್ದ ದುಡ್ಡು ವಾಪಸ್ ಬರ್ತಾ ಇಲ್ಲ, ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ ಇಸ್ ತಗೊಳ್ಬೇಕು ಅಂತೇಳಿ ಬಟ್ ಕೊಡ್ತಾ ಇಲ್ಲ, ಅಂತಹ ಹಣ ವಾಪಸ್ ಬರುವಂಥದ್ದು. ಅಥವಾ ಈ ಹಿಂದೆ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರಿ, ಆದರೆ ಅದರಿಂದ ಬರಬೇಕಾದಂತಹ ಅನುಕೂಲಗಳು ನನಗೆ ಇನ್ನೂ ಬಂದಿಲ್ಲ, ಲಾಭ ಬಂದಿಲ್ಲ, ಆ ಒಂದು ಲಾಭ ಬರುವಂಥದ್ದು. ಈ ರೀತಿ ಬಿಸ್ನೆಸ್ಸಲ್ಲಿ ತುಂಬಾ ಒಂದು ಅನುಕೂಲವನ್ನು ತುಲಾರಾಶಿಯವರು ಈ ತಿಂಗಳಲ್ಲಿ ಕಾಣ್ತೀರಾ ಅಂತ ಹೇಳ್ಬೋದು. ಇನ್ನು ತೃತೀಯ ಭಾವಾಧಿಪತಿ ಗುರುಗ್ರಹ, ಅವನು ನಿಮಗೆ ಷಷ್ಠ ಭಾವಾಧಿಪತಿ ಕೂಡ ಆಗಿ ಭಾಗ್ಯದಲ್ಲಿ ಕುತ್ಕೊಂಡಿದ್ದಾನೆ. ಉದ್ಯೋಗದ ವಿಚಾರದಲ್ಲಿ ಮುಖ್ಯವಾಗಿ ಯಾರಿಗೆ ತುಲಾರಾಶಿಯವರಿಗೆ ಕೆಲಸ ಇಲ್ಲ ಅವರಿಗೆ ಈ ತಿಂಗಳು ಕೆಲಸ ಸಿಗೋ ಸಾಧ್ಯತೆ ತುಂಬ ಇದೆ. ಯಾಕಂದರೆ ಆರನೇ ಮನೆ ಅಧಿಪತಿ ಇಷ್ಟು ದಿನ ಅಷ್ಟಮದಲ್ಲಿದ್ದಿದ್ದರಿಂದ ಉದ್ಯೋಗದ ವಿಷಯದಲ್ಲೇ ಕಷ್ಟ. ನೋಡಿ, ತುಲಾರಾಶಿಯವ್ರಿಗೆ ಹೆಂಗಾಗಿತ್ತು ಅಂದರೆ ಒಂದು ಕಡೆ ಪಂಚಮ ಶನಿ, ಮತ್ತೊಂದು ಕಡೆ ಅಷ್ಟಮದಲ್ಲಿ ಗುರು, ಇಬ್ಬರೂ ಇಲ್ಲ, ಗುರುವಿನ ಅನುಗ್ರಹನೂ ಇಲ್ಲ, ಈ ಕಡೆ ಶನಿ ಬೇರೆ ಬಾಧೆ ಕೊಡ್ತಾ ಇದ್ದ. ಆದರೆ ಈಗ ಪಂಚಮ ಶನಿನೂ ಬಿಡುಗಡೆ ಆಗಿದೆ, ಗುರುಬಲನೂ ಕೂಡ ಬಂದಿದೆ. ಹಾಗಾಗಿ ವೃತ್ತಿಯ ವಿಚಾರದಲ್ಲಿ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವರಿಗೆ ತುಂಬಾ ಚೆನ್ನಾಗಿದೆ. ಅಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಗೌರವ, ಪ್ರತಿಷ್ಠೆ, ಮರ್ಯಾದೆಗಳು ಹೆಚ್ಚಾಗತ್ತೆ. ಗುರುವಿನ ಜೊತೆಯಲ್ಲಿ ಬುಧ ಕೂಡ ಇರೋದ್ರಿಂದ ನಿಮಗಿರ್ತಕ್ಕಂತಹ ನಾಲೆಡ್ಜನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಮುಕ್ತವಾದ ಅವಕಾಶಗಳು ಸಿಕ್ಕತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನು ವಿಶೇಷವಾಗಿ ಭಾಗ್ಯದಲ್ಲಿ ಗುರು ಇರೋದ್ರಿಂದ ಶುಭ ಕಾರ್ಯಗಳ ಕಡೆಗೆ ಚಿಂತನೆಯನ್ನು ಮಾಡ್ತೀರಾ. ವಿವಾಹಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕುಟುಂಬದಲ್ಲಿ ಏನಾದರೂ ಒಂದು ಪೂಜೆಗಳು ಅಥವಾ ಯಾವುದೋ ಒಂದು ಕುಟುಂಬದಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಮುಂದುವರಿರಿ. ನಿಮಗೆ ಯಾವುದೇ ವಿಘ್ನಗಳು ಬರೋದಿಲ್ಲ. ಎಲ್ಲ ಎಲ್ಲ ಒಂದು ಶುಭ ಕಾರ್ಯಗಳು ನಿಮಗೆ ತುಂಬ ಅಚ್ಚುಕಟ್ಟಾಗಿ ಆಗ್ಬರುತ್ತೆ. ಯಾಕಂದರೆ ಗುರುವಿನ ಸಂಪೂರ್ಣ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರುತ್ತೆ. ಇನ್ನು ಸಪ್ತಮಾಧಿಪತಿ ಕುಜಗ್ರಹ ಲಾಭದಲ್ಲಿರೋದ್ರಿಂದ ಯಾರಿಗೆಲ್ಲ ತುಲಾರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಕೆಲವು ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳು ಈ ತಿಂಗಳಲ್ಲಿ ಸಾಲ್ವ್ ಆಗುತ್ತೆ. ಜಗಳಗಳಾಗಿತ್ತು ಅಥವಾ ಮನಸ್ತಾಪಗಳಾಗಿತ್ತು, ಇದು ಎಲ್ರಿಗೂ ಅಲ್ಲ, ಕೆಲವ್ರಿಗಾಗಿತ್ತು. ಯಾಕಂದರೆ ಕುಜ ನೀಚ ಸ್ಥಾನಕ್ಕೆ ಬಂದಿದ್ದರಿಂದ ಕೆಲವರಿಗೆ ತುಲಾರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಕೆಲವು ಸಮಸ್ಯೆಗಳು, ನಿಮ್ಮ ಸಂಗಾತಿಯ ವಿಚಾರದಲ್ಲಿ ಕೆಲವು ಬೇಸರಗಳು ಇದೆಲ್ಲ ಆಗಿತ್ತು. ಅದೆಲ್ಲವೂ ಕಡಿಮೆ ಆಗುತ್ತೆ. ಕೂತ್ಕೊಂಡು ಮಾತನಾಡಿ ಎಲ್ಲವನ್ನ ಬಗೆಹರಿಸಿಕೊಂಡು ಮತ್ತೆ ಸಂಬಂಧಗಳನ್ನು ಸರಿ ಮಾಡಿಕೊಳ್ಳೋ ಸಾಧ್ಯತೆಗಳು ಹೆಚ್ಚಾಗಿದೆ. ನಿಮಗೆ ಅಷ್ಟಮಾಧಿಪತಿ ಕೂಡ ಶುಕ್ರನೇ ಆಗಿರುವುದರಿಂದ ನಿಮ್ಮ ಮನಸ್ಸಿನಲ್ಲಿ ಇದ್ದಂತಹ ಗೊಂದಲಗಳು ಅಥವಾ ಭಯ, ಆತಂಕ ಇವುಗಳೆಲ್ಲವೂ ಕೂಡ ದೂರವಾಗುತ್ತೆ. ಭಾಗ್ಯಸ್ಥಾನಾಧಿಪತಿ ಬುಧಗ್ರಹ ಭಾಗ್ಯದಲ್ಲೇ ಸ್ಥಿತನಾಗಿದ್ದಾನೆ. ಧರ್ಮ ಕಾರ್ಯಗಳು, ದೈವ ಕಾರ್ಯಗಳು, ದೇವಸ್ಥಾನಕ್ಕೆ ಹೋಗುವಂಥದ್ದು ನೋಡಿ, ತೃತೀಯ ಭಾವಾಧಿಪತಿ ಧರ್ಮಸ್ಥಾನಾಧಿಪತಿ ಎರಡೂ ಗ್ರಹಗಳು ಒಟ್ಟಿಗೆ ಇದ್ದಾರೆ. ಹಾಗಾಗಿ ಸ್ನೇಹಿತರ ಜೊತೆಗೂಡಿ ಅಥವಾ ಮಿತ್ರರ ಜೊತೆಗೂಡಿ ಹತ್ತಿರದ ಪ್ರಯಾಣ ಮಾಡುವಂಥದ್ದು, ಅಂದರೆ ದೇವಸ್ಥಾನಗಳಿಗೆ ಹೋಗುವಂಥದ್ದು ಇದೆಲ್ಲವೂ ಕೂಡ ಇರುತ್ತೆ. ಒಂಬತ್ತನೇ ಮನೆ ಧರ್ಮಸ್ಥಾನವಾಗಿರೋದ್ರಿಂದ ಕೆಲವು ಮಹತ್ ಕಾರ್ಯಗಳನ್ನು ಮಾಡಿಸುವಂಥದ್ದು, ವಿಶೇಷ ಪೂಜೆಗಳು ಮಾಡಿಸ್ಬೇಕಾಗಿತ್ತು ಅಂದ್ಕೊಳ್ತೀರ ಕೆಲವರು. ನೋಡಿ, ಕೆಲವೊಂದು ವಿಶೇಷ ಪೂಜೆಗಳನ್ನ ಮಾಡಿಸ್ಬೇಕು ಅಂದ್ಕೊಳ್ತಾರೆ, ಅಷ್ಟು ಸುಲಭವಾಗಿ ಆಗೋದಿಲ್ಲ ಅದೆಲ್ಲ. ಎಷ್ಟೋ ಜನಕ್ಕೆ ಅವ್ರ ಮನೆ ದೇವ್ರಿಗೆ ಹೋಗಬೇಕು ಅಂದರೆ ಹೋಗೋಕ್ಕಾಗಲ್ಲ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಮಾಡಿಸ್ಬೇಕು ಅಂದ್ಕೊಳ್ತೀರಿ, ಅಥವಾ ಗೋಕರ್ಣಕ್ಕೆ ಹೋಗಬೇಕು, ಯಾವುದೋ ಒಂದು ಪ ಪರಿಹಾರ, ಶಾಂತಿ ಪರಿಹಾರಗಳು ಮಾಡಿಸ್ಬೇಕು ಅಂದ್ಕೊಂಡಿದ್ದೆಲ್ಲ ಆಗಲ್ಲ ಕೆಲವ್ರಿಗೆ. ಕೆಲವ್ರು ಬೇಗ ಹೋಗಿ ಮಾಡಿಸ್ಕೊಂಡು ಬರ್ತಾರೆ. ಬಟ್ ಇದೆಲ್ಲ ಮಾಡಿಸ್ಬೇಕು ಅಂದರೆ ಗುರುವಿನ ಅನುಗ್ರಹ ಇರಬೇಕು. ಆದರೆ ಮನೆಯಲ್ಲಿ ಪೂಜೆ ಪುನಸ್ಕಾರ, ಮನಸ್ಸಿನಲ್ಲಿ ಜಪತಪಗಳನ್ನು ಮಾಡೋದಕ್ಕೆ ಯಾವುದು ರಿಸ್ಟ್ರಿಕ್ಷನ್ ಇಲ್ಲ. ನಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಇದ್ದರೆ ಮಾತ್ರ ಯಾವುದೂ ಮಾಡೋಕ್ಕಾಗಲ್ಲ. ಆ ನೆಗೆಟಿವ್ ಯೋಚನೆಗಳನ್ನ ಬಿಟ್ಟುಬಿಟ್ಟು ನಾವು ಕೂತ್ಕೊಂಡು ಜಪ ಮಾಡಿದ್ರೆ ದೇವರು ನಮ್ಮ ಹೃದಯದಲ್ಲೇ ಇದ್ದಾನೆ ಅನ್ನುವಂಥ ವಿಚಾರ ನಮ್ಗೆ ಗೊತ್ತಾಗುತ್ತೆ. ಇದನ್ನು ಖಂಡಿತ ಮಾಡ್ಬೋದು. ತೃತೀಯ ಭಾವಕ್ಕೆ ಗುರುದೃಷ್ಟಿ ಇರೋದ್ರಿಂದ ಭಕ್ತಿ ಕೂಡ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ, ದೇವರ ಮೇಲೆ ನಂಬಿಕೆ ಹೆಚ್ಚಾಗುತ್ತೆ, ಮತ್ತು ದೇವಸ್ಥಾನಗಳು ಹೋಗೋದು ಇದೆಲ್ಲವೂ ಕೂಡ ಈ ತಿಂಗಳಿಂದ ಚಾಲು ಆಗುತ್ತೆ. ಇನ್ನು ಒಂಬತ್ತನೇ ಮನೆಯಲ್ಲಿ ಬುಧ ಇರೋದ್ರಿಂದ ವಿದೇಶಕ್ಕೆ ಹೋಗಬೇಕು ಅಂದ್ಕೊಂಡಿರೋರಿಗೆ, ಅಂದರೆ ಹೈಯರ್ ಎಜುಕೇಷನ್ಗೆ ವಿದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋರಿಗೆ ಅಂತಹ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಯಾಕಂದರೆ ಬುಧಗ್ರಹ ಹನ್ನೆರಡನೇ ಮನೆ ಅಧಿಪತಿಯಾಗಿ ಭಾಗ್ಯದಲ್ಲಿ ಸ್ವಕ್ಷೇತ್ರದಲ್ಲಿ ಸ್ಥಿತನಾಗಿರೋದ್ರಿಂದ ಈ ಥರದ ಒಂದು ಅವಕಾಶಗಳನ್ನು ಕೊಡ್ತಾನೆ. ದಶಮಾಧಿಪತಿ ಲಾಭಾಧಿಪತಿಯಾದಂತಹ ಸೂರ್ಯಗ್ರಹ ಹದಿನೈದನೇ ತಾರೀಕುವರೆಗೂ ನಿಮ್ಗೆ ಅಷ್ಟಮದಲ್ಲಿರ್ತಾನೆ. ಹಾಗಾಗಿ ಹದಿನೈದನೇ ತಾರೀಕುವರೆಗೂ ಯಾರ್ಯಾರೆಲ್ಲ ತುಲಾರಾಶಿಯವರು ಸರ್ಕಾರಿ ಉದ್ಯೋಗದಲ್ಲಿದ್ದೀರೋ ಅವರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಯಾಕೆ ಕಷ್ಟ ಆಗುತ್ತೆ ಅಂದರೆ ಅಷ್ಟಮದಲ್ಲಿ ಯಾರಿದ್ದಾರೆ? ಸೂರ್ಯ ಇದ್ದಾನೆ. ಸೂರ್ಯ ಅಂದರೆ ನಿಮ್ಮ ಮೇಲಧಿಕಾರಿ ಅಥವಾ ನಿಮ್ಮ ಬಾಸ್ ಅಂತ ಹೇಳ್ತೀವಿ. ಇವ್ರುಗಳ ಕಡೆಯಿಂದ ನಿಮಗೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಕಷ್ಟ ಯಾವ ಥರ ಆಗ್ಬೋದು ಅಂದರೆ ಸ್ವಲ್ಪ ಕಿರಿಕಿರಿ ಆಗ್ಬೋದು, ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಸ್ವಲ್ಪ ಜಾಸ್ತಿ ಕೆಲಸ ಕೊಡ್ಬೋದು, ಅಥವಾ ಕೆಲಸ ಕೊಟ್ಬಿಟ್ಟು ನಿಮಗೆ ಪ್ರೆಷರ್ ಹಾಕುವಂಥದ್ದು, ಆಯಿತಾ ಆಯಿತಾ ಅಂತ ಕೆಲವರು ಪದೇ ಪದೇ ಕೇಳ್ತಾ ಇರ್ತಾರೆ. ಈ ಥರದ ಕೆಲವೊಂದು ಕಿರಿಕಿರಿಗಳು ಆಗುವ ಸಾಧ್ಯತೆ ಇದೆ. ಆದರೆ ಹದಿನೈದನೇ ತಾರೀಕಿಗೆ ಸೂರ್ಯಗ್ರಹ ಭಾಗ್ಯಸ್ಥಾನಕ್ಕೆ ಹೊರಟೋಗ್ತಾನೆ, ಅಂದರೆ ಅದೃಷ್ಟ ಸ್ಥಾನ ಅಂತ ಹೇಳ್ತೀವಿ. ಅಂದರೆ ಅಷ್ಟಮ ಬಿಟ್ಟರು ಸಾಕು ನಿಮಗೆ, ಅವ್ರದ್ದು ಕಿರಿಕಿರಿ ಕಮ್ಮಿ ಆಗುತ್ತೆ. ಹದಿನೈದನೇ ತಾರೀಕು ಮೇಲೆ ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಈ ಕೆಲಸದಲ್ಲಿರುವಂಥ ಕಿರಿಕಿರಿ, ನಿಮ್ಮ ಮೇಲಧಿಕಾರಿಗಳಿಂದ ಇರುವಂತಹ ತೊಂದರೆಗಳು ಇದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಆಮೇಲೆ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲವು ಕೆಲಸ ಕಾರ್ಯಗಳು ಆಗಬೇಕಿದೆ, ಅದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಇನ್ನು ನಿಮಗೆ ಪಂಚಮಾಧಿಪತಿ ಶನಿಗ್ರಹ ಆರನೇ ಮನೇಲಿದ್ದಾನೆ. ನಿಮ್ಮ ಪಂಚಮ ಸ್ಥಾನಕ್ಕೆ ಗುರುವಿನ ದೃಷ್ಟಿ ಇದೆ. ನೋಡಿ, ಕುಂಭರಾಶಿಯನ್ನು ಗುರು ನೋಡ್ತಾ ಇದ್ದಾನೆ, ಆ ಗುರು ಜೊತೆಯಲ್ಲಿ ಬುಧ ಬೇರೆ ಇದ್ದಾನೆ. ಹಾಗಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಬಹಳ ಬಹಳ ಚೆನ್ನಾಗಿದೆ. ಅದರಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಬರಿತಾ ಇದ್ದೀವಿ ಅನ್ನುವಂಥವ್ರಿಗೆ ಈ ಹದಿನೈದನೇ ತಾರೀಕು ಮೇಲೆ ತುಂಬ ಚೆನ್ನಾಗಿದೆ. ಅಂದರೆ ಓದುವಂಥ ವಿಚಾರ ಬಂದಾಗ ಕಠಿಣವಾದ ಪರಿಶ್ರಮ ಪಡೋದಕ್ಕೆ ಬೇಕಾದಂತಹ ಎಲ್ಲ ಬುದ್ಧಿವಂತಿಕೆ ಮತ್ತು ಆ ಒಂದು ಆಸಕ್ತಿ ಇದೆಲ್ಲವೂ ಕೂಡ ನಿಮಗೆ ಬರುತ್ತೆ. ಯಾಕೆಂದರೆ ಪಂಚಮದಲ್ಲಿ ಶನಿ ಇದ್ದಾಗ ಸ್ವಲ್ಪ ಸೋಮಾರಿತನ ಇತ್ತು, ಆರನೇ ಮನೆಗೆ ಹೋಗಿದ್ದಾನೆ, ಕೆಲಸದ ಕಡೆ ಜಾಸ್ತಿ ಗಮನ, ಓದೋದು ಕೂಡ ನಿಮ್ಮ ಕೆಲಸ ಆಗಿರುತ್ತೆ, ಹಾಗಾಗಿ ಅದ್ರ ಕಡೆ ಜಾಸ್ತಿ ಗಮನ ಕೊಡಿಸ್ತಾನೆ. ಒಂಬತ್ತನೇ ಮನೆಯಲ್ಲಿರುವಂತಹ ಬುಧ ಓದಿದ್ದು ಹೆಚ್ಚು ನಿಮ್ಮ ತಲೆಯಲ್ಲಿ ಉಳಿಯೋ ಹಾಗೆ ಮಾಡ್ತಾನೆ. ಹಾಗೆ ಒಂಬತ್ತನೇ ಮನೆಯಲ್ಲಿ ಗುರು ಇನ್ನಷ್ಟು ವಿಚಾರಗಳನ್ನು ತಿಳಿಯುವ ಆಸಕ್ತಿಯನ್ನು ಕೊಡ್ತಾನೆ. ಹಾಗೆ ಹದಿನೈದನೇ ತಾರೀಕಿಗೆ ಒಂಬತ್ತನೇ ಮನೆಯಲ್ಲಿ ಸೂರ್ಯನೂ ಇರ್ತಾನೆ, ಅವನು ನಿಮ್ಮ ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡ್ತಾನೆ. ಹಾಗಾಗಿ ತುಲಾರಾಶಿಯವರಿಗೆ ಪ್ರತಿಯೊಂದು ವಿಚಾರದಲ್ಲೂ ಶುಭವೇ. ಎಲ್ಲ ವಿಚಾರದಲ್ಲೂ, ಇಂಥ ವಿಚಾರದಲ್ಲಿ ಕಷ್ಟ, ಇಂಥ ವಿಚಾರದಲ್ಲಿ ಸಮಸ್ಯೆ ಅಂತ ಏನಿಲ್ಲ. ಹಣಕಾಸಿನ ವಿಷಯ ಆಗಿರಬಹುದು, ಉದ್ಯೋಗ ಆಗಿರ್ಬೋದು. ನೋಡಿ, ಕಳೆದ ಒಂದು ಎರಡು ತಿಂಗಳಿಂದ ಫೈನಾನ್ಷಿಯಲಿ ಪ್ರಾಬ್ಲಮ್, ಕೆಲಸದಲ್ಲಿ ಸಮಸ್ಯೆಗಳು, ಕೆಲವು ಶತ್ರುಗಳ ಕಾಟ, ಆರೋಗ್ಯದಲ್ಲಿ ತೊಂದರೆಗಳು ಇದೆಲ್ಲ ಇತ್ತು. ಬಟ್ ಈ ತಿಂಗಳಲ್ಲಿ ಇದೆಲ್ಲವನ್ನು ನಿವಾರಣೆ ಮಾಡಿಕೊಂಡು ಒಂದು ಹೊಸ ಒಂದು ಬದುಕಿಗ ಬದುಕಿನ ಕಡೆಗೆ ಒಂದು ಪ್ರಯಾಣವನ್ನು ಮಾಡ್ತೀರಾ ಅಂತ ಹೇಳ್ಬೋದು. ಪಂಚಮ ಶನಿ ಬಿಡುಗಡೆ ಕೂಡ ಆಗಿರೋದ್ರಿಂದ ಎಲ್ಲವೂ ಕೂಡ ಒಳ್ಳೆಯದೇ ಆಗುತ್ತೆ. ಪರಿಹಾರಗಳು ಅಂತ ಬಂದಾಗ ಅವಶ್ಯಕತೆ ಇಲ್ಲ, ಎಲ್ಲ ಗ್ರಹಗಳು ನಿಮಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ಆದರೆ ಸೂರ್ಯನು ಹದಿನೈದನೇ ತಾರೀಕುವರೆಗೂ ಅಷ್ಟಮದಲ್ಲಿರೋದ್ರಿಂದ ಸ್ವಲ್ಪ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಕೆಲಸಗಳು ಆಗದೇ ಇರೋದು ಮತ್ತು ಮೇಲಧಿಕಾರಿಗಳಿಂದ ಕಿರಿಕಿರಿ ಇದೆಲ್ಲ ಇರುತ್ತೆ. ಹಾಗಾಗಿ ಪ್ರತಿದಿನ ಆದಿತ್ಯ ಹೃದಯ ಮಂತ್ರವನ್ನು ಡೈಲಿ ಬೆಳಗ್ಗೆ ಹೇಳ್ಕೊಳ್ಳಿ. ಇದರಿಂದ ಸೂರ್ಯನಿಂದ ಉಂಟಾಗುವ ಕೆಲವು ಅಶುಭ ಫಲಗಳು ಕಡಿಮೆ ಆಗುತ್ತೆ. ಎಲ್ಲರಿಗೂ ಶುಭವಾಗಲಿ.